Audio Jungle.
ನಮಸ್ಕಾರ. ರೋಟರಿ ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ. ನಿಮಗೆಲ್ಲ ತಿಳಿದ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ ಬರಬೇಕಂದ್ರೆ ತುಂಬ ಕಷ್ಟ ಇರೋ ಅದೊಂದು ಕಾರಣಕ್ಕಾಗಿ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ. ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನು ಕೊಡ್ತಾ ಬರ್ತಾ ಇದೆ. ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಕೂಡ ನಮ್ಮ ಕೋಲಾರ ಝೋನ್ನ ಪ್ರತಿ ಆ, ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸೈಕಲನ್ನು ಕೊಡ್ತಾ ಬರ್ತಾ ಇದೆ. ಅದೇ ರೀತಿ ಈ ಒಂದು ಆ, ಹೆಬ್ಬಣಿ ಗ್ರಾಮದ ಆ, ಈ ಶಾಲೆಗೆ ಮತ್ತು ಇನ್ನು ಸರ್ಕಾರಿ ಶಾಲೆ ಕೂಡ ಕಳೆದ ವರ್ಷ ಕೂಡ ಡೆಸ್ಕ್ಗಳು ಇನ್ನೂ ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದ್ದೀವಿ. ಈ ಒಂದು ರೋಟರಿ ಸಂಸ್ಥೆ ಮುಖ್ಯವಾಗಿ ಯಾರು ಕೊಡುಗೈ ದಾನಿಗಳಿದ್ದಾರೆ ಅವರಿಂದ ದಾನವನ್ನು ತಗೊಂಡು ಯಾರು ನೀಡಿ ಪೀಪಲ್ ಇದ್ದಾರೆ, ಯಾರಿಗೆ ಅವಶ್ಯಕತೆ ಇದೆಯೋ ಅಂತ ಅವ್ರಿಗೆ ಕೊಡುವಂತ ಕೆಲ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ರೋಟರಿ ಸಂಸ್ಥೆಗೆ ಯಾವುದೇ ರೀತಿಯಾದಂತ ಆ, ಅನುದಾನಗಳು ಬರೋದಿಲ್ಲ, ಯಾವುದೇ ಗ್ರಾಂಟ್ಸ್ ಬರೋದಿಲ್ಲ. ನಾವೇ ನಮ್ಮ ಜೋಬಿನಿಂದ ಹಣ ತೆಗೆದು ಆ, ಹಾಕಿ ಅದನ್ನ ಒಂದು ಒಂದು ಇದರ ಒಂದು ಫಂಡ್ ತರ ಮಾಡಿ ಅದರ ಮುಖಾಂತರ ಯಾರಿಗೆ ಏನು ಅವಶ್ಯಕತೆ ಇದೆ ಅದನ್ನ ಮ- ನಮ್ಮ ನಮ್ಮ ಗಮನಕ್ಕೆ ಯಾರ್ ತರ್ತಾರೆ ಅಂತ ಅವ್ರಿಗೆ ನಾವು ಒಂದು ಸಹಾಯ ಹಸ್ತ ಕೊಡ್ತಾ- ಕೊಡ್ತಾ ಬರ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಈ ಸಾರಿ ಆ, ಕಳೆದ ವರ್ಷ ಫ್ರೀಯಾಗಿ ಕೊಡ್ತಾ ಇದ್ವಿ ಸೈಕಲ್. ಈಗ ಫೌಂಡೇಶನ್ ಏನಾದ್ರು ಕೊಡ್ಲೇಬೇಕು ಅಂತ ನಮ್ಮ ಮೇಲಿನ ಅಧಿಕಾರಿಗಳು ಏನಾದ್ರು ತಗೋಬೇಕು ಫೌಂಡೇಶನ್ಗೆ, ಇನ್ನು ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಫೌಂಡೇಶನ್ಗೆ ಪ್ರತಿ ಸೈಕಲ್ಗೆ ಎರಡ್ ಸಾವಿರ ಕೊಡ್ಬೇಕು ಅಂತ ಆದೇಶ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ನಾವೊಂದು ನಮ್ಮ ಗ್ರೂಪ್ ಅಲ್ಲಿ ಮೊದಲು ಮೆಸೇಜ್ ಹಾಕಿದ್ವಿ, ಈ ತರ ಇದೆ, ಯಾರಾದ್ರೂ ದಾನಿಗಳಿದ್ರೆ ಆ, ಕೈ ಜೋಡಿಸಿ ಅಂತ. ಮೊದಲನೇ ತಕ್ಷಣ ನಮ್ಗೆ ರೆಸ್ಪಾಂಡ್ ಆದ ಮಾಡಿದವರು ನಮ್ಮ ಗೊಲ್ಲಳ್ಳಿ ಪ್ರಭಾಕರ್ ಅವರು. ದಯವಿಟ್ಟು ಅವ್ರನ್ನ ಚಪ್ಪಾಳೆ ಕೊಡ್ಬೇಕು. ಅವ್ರು ಹಾಕಿದ ನಂತರ ಇನ್ನೂ ಹಲವು ಸದಸ್ಯರು ಇನ್ನು ನಮ್ಮ ನಮ್ಮ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಸೈಕಲ್ಸ್ ಬೇಕು ಅಂತ ಹೇಳಿದ್ರು. ಆ ಒಂದು ಅವರ ಒಂದು ಆ, ಒತ್ತಾಯದ ಮೇರೆಗೆ ಇನ್ನು ಗುಮ್ಲಾಪುರ ಸ್ಕೂಲ್ಗೆ ಒಂದ್ ನಾಲ್ಕು ಸೈಕಲ್ ಕೊಟ್ಟಿದ್ದೀವಿ. ನಮ್ಮೂರಿಗೆ ಬರೀ ಒಂದ್ ಸೈಕಲ್ ತಗೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಆ ನೋಡಪ್ಪ ಪ್ರೆಸಿಡೆಂಟ್ ಅವ್ರವ್ರಿಗೆ ತಗೊಂಡ್ರು, ಬೇರೆ ಸ್ಕೂಲ್ ಕೊಡ್ಲಿಲ್ಲ ಅನ್ನೋ ಒಂದು ಮಾತು ಬರಬಾರ್ದು ಅನ್ನೋ ಇದರಿಂದ ನಮ್ಮ ಸ್ಕೂಲ್ಗೆ ಬರೀ ನಮ್ಮೂರಿಗೆ ಒಂದೇ ಒಂದು ಸೈಕಲ್ ತಗೊಂಡಿದ್ದೀವಿ. ಮಿಕ್ಕಿದೆಲ್ಲ ಅವರು ನಮ್ಮ ಗಲಾಟೆ ಮಾಡಿ ತಗೊಂಡ್ರು. ಇಲ್ಲ, ನಮ್ಮ ಭಾಗದ್ದು ಸುಮಾರು ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರೆ, ಅವ್ರು ಕೊಡ್ಲೇಬೇಕು ಈ ಸಾರಿ, ಮುಂದಿನ ವರ್ಷಕ್ಕೆ ನೀವಾದ್ರೂ ಮಾಡ್ಕೊಳ್ಳಿ, ಈ ವರ್ಷ ಕೊಡ್ಲೇಬೇಕು ಅಂತ ಹಠ ಮಾಡಿ ತಗೊಂಡ್ರು. ಅವ್ರಿಗೆ ನನ್ನ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೀನಿ.
ಇನ್ನ ಈ ಈ ಒಂದು ಈ ದಿನದ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಇಷ್ಟು ಮಾತ್ರ. ಇನ್ನು ರೋಟರಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಹಲವಾರು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದೀವಿ. ಈಗ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಾನು ಇರೋದಿಲ್ಲ, ಬೇರೆ ಸದಸ್ಯ ಬೇರೆ ಅಧ್ಯಕ್ಷ ಬರ್ತಾರೆ, ಆ ಮುಂದಿನ ವರ್ಷ ಇನ್ನೊಬ್ಬ ಅಧ್ಯಕ್ಷ ಬರ್ತಾರೆ. ಯಾರೇ ಬಂದ್ರು ಕೂಡ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಸರ ಮತ್ತು ಮಕ್ಕಳು, ತಾಯಿ ಮತ್ತು ಮಕ್ಕಳ ಆರೋಗ್ಯ ಮತ್ತು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಶಿಕ್ಷಣಕ್ಕೆ. ಯಾರೇ ಬಂದು ನಮ್ಮ ರೋಟರಿ ಸಂಸ್ಥೆ ಕದ ತಟ್ಟಿದ್ರೆ ನಾವು ಸಹಾಯ ಮಾಡೋದಕ್ಕೆ ನಾವು ತುದಿಗಾಲಲ್ಲಿ ನಿಲ್ತೀವಿ. ನಮ್ ಗಮನಕ್ಕೆ ತರಬೇಕಷ್ಟೇ, ನೀವು ನಾವು ಪ್ರಯತ್ನ ಪಡ್ತೀವಿ. ಯಾವತ್ತೂ ಕೂಡ ಸರ್ಕಾರಿ ಶಾಲೆಗಳ ಮತ್ತು ಸರ್ಕಾರಿ ಶಾಲೆ ಮಕ್ಕಳ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮತ್ತು ತಾಯಿ ಮತ್ತು ಮಗು ಆರೋಗ್ಯ ವಿಚಾರ ಆಗಲಿ, ಹೆಲ್ತ್ ಕ್ಲಬ್ ಆಗಿರ್ಬೋದು, ಏನೇ ಒಂದಿರ್ಲಿ, ನೀವು ನಾವು ಗಮನಕ್ಕೆ ತಂದ್ರೆ ನಾವೆಲ್ಲ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೋಟರಿ.
ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಈ ರೋಟರಿ ಸಂಸ್ಥೆ ಇದು ಅಂತಾರಾಷ್ಟ್ರೀಯ ಒಂದು ಸಂಸ್ಥೆ. ರೋಟರಿ ಸಂಸ್ಥೆ ಮುಳುವಾಗಲಿದ್ದು ನಿಂತೋಗಿದ್ದಂಥ ಸಂಸ್ಥೆಯನ್ನು ಮಾನ್ಯ ಕಾಡಹಳ್ಳಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಹತ್ತರಲ್ಲಿ ರೋಟರಿ ಸಂಸ್ಥೆಯನ್ನು ಮತ್ತೆ ಮುಳುಬಾಗಿಲಲ್ಲಿ ಹುಟ್ಟುಹಾಕಿ ಮತ್ತೆ ಎರಡೇ ವರ್ಷದಲ್ಲಿ ರೋಟರಿ ಸಂಸ್ಥೆಯ ಕಾರ್ಯಚಟುತಿಕೆಗಳನ್ನು ನಡೆಸೋದಕ್ಕೆ ಜಾಗದ ಅನು ಅಭಾವ ಇದ್ದದ್ದನ್ನು ಕಂಡು ಎರಡು ವರ್ಷದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಸುಚಿತವಾದಂಥ ರೋಟರಿ ಭವನವನ್ನು ನಿರ್ಮಾಣ ಮಾಡಿಸ್ಕೊಟ್ಟಂಥ ಕೀರ್ತಿ ಸಹ ನಮ್ಮ ಕಾಡಹಳ್ಳಿ ನಾಗರಾಜ್ ಸಲ್ಲುತ್ತೆ. ಆವತ್ತಿನಿಂದ ಇವತ್ತಿನವರೆಗೂ ಭಾಳಷ್ಟು ಹೆಲ್ತ್ ಕ್ಯಾಂಪ್ಗಳನ್ನಿರ್ಬೋದು, ಶಾಲೆಗಳಿಗೆ ಕಂಪ್ಯೂಟರ್ಸನ್ನು ಕೊಟ್ಟಿರೋದು ಇರ್ಬೋದು. ಈ ನಿಮ್ಮ ರಾಧಾಕೃಷ್ಣ ಪ್ರೌಢಶಾಲೆಗೆ ಈಗಾಗಲೇ ನಾವು ರೋಟರಿ ಸಂಸ್ಥೆಯಿಂದ ಸ್ಕೂಲ್ ಡೆಸ್ಕ್ಗಳನ್ನು ಕೊಟ್ಟಿದ್ದೀವಿ, ಒಂದು ಶೌಚಾಲಯವನ್ನು ಸಹ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಈಗ ಇಲ್ಲಿಗೆ ಬಂದ ತಕ್ಷಣ ನಮ್ಮ ರಾಜಣ್ಣ ಅವರು ನಮ್ಮ ಗುರುಗಳು, ಇಲ್ಲಿ ಕುಡಿಯೋದಕ್ಕೆ ಹುಡುಗರಿಗೆ ನೀರು ಫಿಲ್ಟರ್ನ ಅಭಾವ ಇದೆ ಅಂತ ಹೇಳಿದ್ದಾರೆ. ಅದನ್ನು ಆದಷ್ಟು ಬೇಗ ಬೆಂಗಳೂರು ಕ್ಲಬ್ ಅವ್ರ ಮುಖಾಂತರ ಒಂದು ಫಿಲ್ಟರ್ ಸಹ ನಿಮ್ಮ ಒಂದು ಶಾಲೆಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೀವಿ. ಮೊದಲಿಗೆ ರೋಟರಿ ಪೋಲಿಯೋ ಮುಕ್ತ ರಾಷ್ಟ್ರ ಮಾಡಬೇಕು ಭಾರತ ಅಂತೇಳಿ ಅದರ ಹಿಂದೆ ಬಿದ್ದು ಅದನ್ನು ಎರಡು ಸಾವಿರದ ಪೋಲಿಯೋ ಮುಕ್ತ ಭಾರತ ಆದ ನಂತರ ಮುನ್ನೆಜ್ಜೆಯಾಗಿ ಲಿಟ್ರಸಿ ಪ್ರೋಗ್ರಾಮ್ ಅಂತ ಎಲ್ಲ ಕನ್ನಡ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಏಳಿಗೆಗಾಗಿ ಲಿಟ್ರಸಿ ಅನ್ನೋ ಒಂದು ಕಾರ್ಯಕ್ರಮ ಮುಖಾಂತರ ಬಹಳಷ್ಟು ಕಾರ್ಯಕ್ರಮಗಳನ್ನು ರೋಟರಿ ಸಂಸ್ಥೆ ಹಮ್ಮಿಕೊಂಡಿದೆ. ಅದರ ಒಂದು ಭಾಗವಾಗಿ ಗರ್ಲ್ಸ್ ಆನ್ ವೀಲ್ಸ್ ಅನ್ನೋ ಒಂದು ಕಾರ್ಯಕ್ರಮವಾಗಿ ಬೆಂಗಳೂರು ಲೈಫ್ ಸ್ಟೈಲ್ ರೋಟರಿ ಕ್ಲಬ್ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ಕ್ಲಬ್ ವತಿಯಿಂದ ಈ ಒಂದು ಪ್ರತಿ ವರ್ಷ ಆಗ ನಮ್ಮ ಕೋಲಾರ ಸಂಖ್ಯೆ ನೂರು ಸೈಕಲ್ಗಳನ್ನು ಕೊಡ್ತಾ ಇದ್ದಾರೆ. ಮುಂದಿನ ವರ್ಷ ಅದು ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ಅನ್ನೋ ನಾವು ಬೇಡಿಕೆಯನ್ನು ಈಗಾಗಲೇ ಇಟ್ಟಿದ್ದೀವಿ ಜಿಲ್ಲೆಯಲ್ಲಿ. ಅದನ್ನು ಸಹ ಮುಂದಿನ ವರ್ಷದಲ್ಲಿ ಈಡೇರಿಸ್ಕೊಳ್ತೀವಿ. ನಮ್ಮ ಈ ರೋಟರಿ ಸಂಸ್ಥೆ ಇಷ್ಟೊಂದು ಅಭೂತಪೂರ್ವವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ನಾಗರಾಜ್ ಸರ್ ಅವರು. ಅವರ ಒಂದು ಸೂಚನೆಗಳಂತೆ, ಅವರೊಂದು ಮಾರ್ಗದರ್ಶನದಲ್ಲಿ ಈ ರೋಟರಿ ಸಂಸ್ಥೆ ಬಹಳಷ್ಟು ಕಾರ್ಯಗಳನ್ನು ಕೈಗೊಳ್ತಾ ಇದೆ. ಹೋದ ವರ್ಷ ನಂದಿಯಲ್ಲಿ ಒಂದು ಸ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬತ್ತು ಶಾಲಾ ಕೊಠಡಿಗಳ ಒಂದು ಬಹುತ್ ಶಾಲಾ ಕಟ್ಟಡಿಯನ್ನು ಸಹ ಕೊಟ್ಟಿದ್ವಿ. ಅದರ ಹೋದ ವರ್ಷ ತಿಪ್ತೊಡ್ಡಿ ಗ್ರಾಮದಲ್ಲೂ ನನ್ನ ನಮ್ಮ ಅಧ್ಯಕ್ಷರ ಗ್ರಾಮದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೀತಗಳು ಒಂದು ಬಹಳಷ್ಟು ಶಿಥಿಲಗೊಂಡು ಬಿದ್ದೋಗಿದ್ದಂಥ ಸರ್ಕಾರಿ ಪುನರ್ ನಿರ್ಮಾಣ ಕೊಟ್ಟಂತ ಕೀರ್ತಿ ಸಹ ರೋಟರಿ ಸಂಸ್ಥೆ ಸಲ್ಲುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ಗಡಿ ಜಿಲ್ಲೆ ಆದಂಥ ತಾಲೂಕಾದಂಥ ಮುಳಬಾಗಿಲು ತಾಲೂಕಿನಲ್ಲಿ ರೋಟರಿ ಸಂಸ್ಥೆ ತನ್ನದೇ ಆದ ಒಂದು ಚೌಕಟ್ಟಿನಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಮ್ಮ ಹಿರಿಯ ಮಾರ್ಗದಲ್ಲಿ ನಡೆಸ್ಕೊಡ್ತೀವಿ. ಈಗಾಗಲೇ ಮುಂದಿನ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟನೇ ಸಾಲಿಗೆ ನಮ್ಮ ಕಳ್ಳಳ್ಳಿ ಪ್ರಭಾಕರ್ ಅವ್ರನ್ನ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆ ಮಾಡಿದ್ವಿ. ಅವರ ಒಂದು ಅಧ್ಯಕ್ಷತೆ ಮುಂದಿನ ಸಾಲಿಗೆ ನಮ್ಮದೇ ಸ್ನೇಹಿತರಂತ ಶಂಕರ್ ಅವರು ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ರೋಟರಿ ಮುಖಾಂತರ ತಾಲೂಕಲ್ಲಿಗೆ ನಡೆಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ನಮ್ಮ ಈ ಒಂದು ಮಾತಾಡೋದ ಅವಕಾಶ ಕೊಟ್ಟ ಎಲ್ಲರೂ ಜೈ ಹಿಂದ್, ಜೈ ಕರ್ನಾಟಕ.